ಹರೀಶ್ ಅವರೇ, ಮೊದಲನೇದಾಗಿ ಮಾನ್ಯ DK Shivakumar ಅಕ್ಕಿ
ಈಗ ಈಗ ಅಕ್ಕಿ ಅಲ್ಲಿ ನಾನು ಪ್ರಶ್ನೆ ಕೇಳಿಲ್ಲ. ಈಗ ಅಕ್ಕಿ ಅನ್ನಭಾಗ್ಯದ, ಇದು ಅಕ್ಕಿ ಅನ್ನಭಾಗ್ಯದ ಅಷ್ಟೇ ಅಲ್ಲ.
ಅಲ್ಲ ನೋಡಿ, ಮಾನ್ಯ DK Shivakumar, ಒಂದ್ ನಿಮಿಷ ಹರೀಶ್, ತಾವು ಪ್ರಶ್ನೆ ಅಲ್ಲ ಕೇಳಿ ನೋಡಿ.
ಮತ್ತೆ ಮತ್ತೆ ಅವ್ರು ಹೇಳಿದ, ಓಕೆ ಹೇಳಿ. ಹಾಂ,
ಮಾನ್ಯ DK Shivakumar ಹೇಳಿರ್ತಕ್ಕಂಥದ್ದೇನು, ಅನ್ನಭಾಗ್ಯದ ಹಕ್ಕಿಯೇ ಮಂತ್ರಾಕ್ಷತೆ ಅಂತ ಹೇಳಿ. ಅಂದ್ರೆ ಬಡವರ ಯಾವುದು ಮಂತ್ರಾಕ್ಷತೆ, ಯಾವುದು ಭಕ್ತಿಭಾವ ಅಂತ ಹೇಳಿದ್ರೆ, ಯಾವ ವ್ಯಕ್ತಿಯ ಹಸಿದ ಹೊಟ್ಟೆಗೆ ಊಟವನ್ನು ಕೊಡ್ತಾರೆ ಅದೇ ಮಂತ್ರಾಕ್ಷತೆ, ಅದೇ ಜೀವನ. ಭಕ್ತಿ ಅಂದ್ರೆ ಜೀವನ, ಜೀವನವನ್ನು ಬದುಕಲು ಅವಕಾಶ ಕೊಡುವಂತ ಒಂದು ಯೋಗ ಇದಿದೆಲ್ಲ ಸಾಮರ್ಥ್ಯವನ್ನ ನಾವೆಂತ ಕರಿತೀವಿ, ಮಂತ್ರಾಕ್ಷತೆ ಅಂತ ಕರಿತೀವಿ. ಮಾನ್ಯ DK Shivakumar ಹೇಳಿರ್ತಕ್ಕಂಥ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಸೊ ಒಂದು ಹಕ್ಕಿಗೆ ಭಕ್ತಿ, ಹಕ್ಕಿಗೆ ಅರಿಶಿನ ಭಕ್ತಿಯಿಂದ ಸೇರಿಸಿದ್ರೆ ಅದು ಮಂತ್ರಾಕ್ಷತೆ ಆಗ್ತದೆ. ಈಗ ನಾವು ಕೊಟ್ಟಿರ್ತಕ್ಕಂಥ ಅಕ್ಕಿ ಏನಿದೆ, ಆ ಅಕ್ಕಿಗೆ ಮನೆಯಲ್ಲಿರ್ತಕ್ಕಂಥ ಅರಿಶಿನವನ್ನ ಭಕ್ತಿಯಿಂದ ಸೇರಿಸಿದ್ರೆ ಅದೇ ಮಂತ್ರಾಕ್ಷತೆ ಆಗ್ತದೆ. ಹಾಗಾಗಿ ತಾವೇನ್ ತಂದಿದ್ದೀರಿ ನೀವು ರಾಮನಿಂದ ಕಳಿಸಿ, ಆದ್ರೆ ನೀವು ರಾಜಕೀಯ ಮಾಡುವುದರ ಬದಲಾಗಿ ನಾವೇ ಕೊಟ್ಟಿರ್ತಕ್ಕಂಥ ಏನು ಹೊಟ್ಟೆ ಹಸಿವಿಗೆ, ಯಾವ ವ್ಯಕ್ತಿ ಹೊಟ್ಟೆ ಹಸಿವಿನಿಂದ ಬಳಲ್ತಿದ್ದಾನೆ, ಅನ್ನಭಾಗ್ಯದ ಇನ್ಯಾರು ಕೊಡ್ತಾ ಇರೋದು?
ನೀವೆಲ್ಲ ಅಕ್ಕಿ ಕೊಟ್ರಿ ಎಲ್ಲಿ? ಯಾವ್ದು 5 kg?
ಯಾರು ಇನ್ಯಾರು ಕೊಡ್ತಾ ಇರೋದು?
5 kg ನಿಮ್ದು ಅದು ಕೇಂದ್ರ ಸರ್ಕಾರದಲ್ವಾ?
ಯಾರು ಇನ್ಯಾರ್ದು? ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಾರ ಯಾರು?
ಹಾಂ, ಅದು ಅವ್ರದ್ದು ಫಲ ಆಗತ್ತೆ.
ದುಡ್ಡು ಕೊಟ್ಟಿರ್ತಾರ ಯಾರು? ಅಲ್ಲ, ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ, ಒಂದ್ ನಿಮಿಷ ಹರೀಶ್ ಅವರೇ, ಅಲ್ಲ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಹಾಂ, ನೀವು ದುಡ್ಡು ಕೊಡ್ತಾ ಇದ್ದೀರಿ, 170 ರೂಪಾಯಿ ಕೊಡ್ತಾ ಇದ್ದೀರಿ ನೀವು. ಹಾಂ
ಕೇಂದ್ರ ಸರ್ಕಾರ, ಇದು ಮೊದಲನೇದಾಗಿ ನಾನು ಹೇಳ್ತೀನಿ, ನಿಮ್ಮ ಪಾಯಿಂಟ್ ಕೂಡ ಹೇಳ್ತೇನೆ.
ಹಾಂ ಹಾಂ,
ಅದೇ ಮೊದಲನೇದಾಗಿ ಇವತ್ತೇನು ಬಿಜೆಪಿಯವರು ನಮ್ಮ ರಾಜ್ಯದ ವಿರೋಧ ಪಕ್ಷದವರು ಏನು ವಿಜೃಂಭಣೆಯಿಂದ ಹೇಳ್ತಾ ಇದ್ದಾರೆ, ನಾವೇ ಇಡೀ ಪ್ರಪಂಚದಲ್ಲಿ ದೊಡ್ಡದಾಗಿ ಏನೋ ಮಾಡ್ತಾ ಇದೀವಿ ಅಂತೇಳಿ ನಮ್ಮ ಬಿಜೆಪಿ ವಕ್ತಾರ ಒಪ್ಕೊಂಡ್ರು. ಏನು ಇಡೀ ದೇಶದಲ್ಲಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ರಾಮನ ದೇವಸ್ಥಾನಗಳಿದೆ, ಆ ರಾಮನ ದೇವಸ್ಥಾನಗಳನ್ನ ಕಟ್ಟಿದ್ದು ನಮ್ಮ ಮಿತ್ರರೇ ಒಪ್ಕೊಂಡ್ರು. ಇವತ್ತು ಬಿಜೆಪಿ ಇವತ್ತಿಂದಲ್ಲ, ತಲತಲಾಂತರಗಳಿಂದ ರಾಮನ ದೇವಸ್ಥಾನ ಇದೆ, ಹನುಮಂತನ ದೇವಸ್ಥಾನ ಇದೆ.
ಕಾಂಗ್ರೆಸ್ ಕಟ್ಟಿದ್ದ,
ಅಲ್ಲ, ಈ ದೇಶದ ಭಕ್ತರು ಕಟ್ಟಿರ್ತಕ್ಕಂಥದ್ದು, ಈ ದೇಶದ ಅಲ್ಲ, ಎಸ್, ಇದು ಯಾವುದೇ ಪಕ್ಷಕ್ಕೆ ಸೇರಿದ್ದಲ್ಲ.
ಭಕ್ತರು ಕಟ್ಟಿದ್ದು, ಬಿಜೆಪಿನೂ ಅಲ್ಲ, ಕಾಂಗ್ರೆಸ್ಸು ಅಲ್ಲ, ಭಕ್ತರು ಕಟ್ಟಿರೋ ದೇವಸ್ಥಾನ ಅದು.
ನೋಡಿ ನೋಡಿ ಶ್ರೀರಾಮಚಂದ್ರ
ರಾಜಕೀಯ ಮಾಡಬೇಡಿ ಧರ್ಮನ.
ಆಯಾ ಗ್ರಾಮದವ್ರು ಕಟ್ಕೊಂಡಿರೋದಕ್ಕೆ ಇವ್ರು ಯಾಕೆ
ಹಾಂ,
ನೋಡಿ ಒಂದ್ ನಿಮಿಷ ನೋಡಿ,
ರಕ್ಷಣೆ ಮಾಡ್ತಾರೆ?
ಇರಿ ಇರಿ ಇರಿ, ಓಕೆ.
ನೀವು ಮಾತಾಡ್ದ ಮಾತಾಡಿಲ್ಲ, ಪ್ಲೀಸ್ ಸುಮ್ಮನಿರಿ. ಈ ದೇಶದಲ್ಲಿರ್ತಕ್ಕಂಥ ಯಾವುದೇ ಧಾರ್ಮಿಕ ದೇವಸ್ಥಾನಗಳು ಇದು ಯಾವುದೇ ಪಕ್ಷಕ್ಕೆ ಸೇರಿದ್ದಲ್ಲ, ಭಾಷೆಗಲ್ಲ, ಯಾವುದೇ ಪ್ರದೇಶಕ್ಕೆ ಸೇರಿದ್ದಲ್ಲ, ಆಯಾ ದೇಶದ ಪ್ರದೇಶದ ಭಕ್ತರಿಗೆ ಸೇರಿದ್ದು.
ಹೌದು ಹೌದು, ಕರೆಕ್ಟ್.
ಒಂದು ಈ ದೇಶದ ಶ್ರೀರಾಮಚಂದ್ರ, ನಾನು ಒಬ್ಬ ಭಕ್ತನಾಗಿ, ನನ್ನ ಹೆಸರಲ್ಲಿದೆ ರಘುರಾಮ ಅಂತ ಹೇಳಿ, ನನ್ನ ಹೆಸರು ರಾಮ. ಸೊ ಈ ದೇಶದ ಭಕ್ತರು ಯಾರಿದ್ದಾರೆ, ಶ್ರೀರಾಮನ ಭಕ್ತರು, ಇಡೀ ಪ್ರಪಂಚದಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲಾ ಭಕ್ತರ ಆಸ್ತಿಯನ್ನು ಕೇವಲ ನನ್ನ ಆಸ್ತಿ ಅಂತ ಹೇಳಿ ನೀವು ವಿಜೃಂಭಣೆ ಪಡೆದಕ್ಕೆ ಹೋಗ್ತಾ ಇದ್ರಲ್ಲ, ಅದು ತಪ್ಪು.
ಯಾರು ಹೇಳಿದ್ದಾರೆ ನಮ್ಮ ಆಸ್ತಿ ಅಂತ ಹೇಳಿ?
ಇದು ಬಿಜೆಪಿಯವರು
ಅದು ಟ್ರಸ್ಟ್ದದು, ಟ್ರಸ್ಟ್ದದು
ಅಲ್ಲ. ಟ್ರಸ್ಟ್, ಎಸ್, ಟ್ರಸ್ಟ್ ನೀವು ನ್ಯಾಯಯುತ ಅಲ್ಲ, ಟ್ರಸ್ಟ್ ಈಗ ನ್ಯಾಯಯುತವಾಗಿ ನಡೀತಾ ಇದೆಯಾ? ನ್ಯಾಯಯುತವಾಗಿ ನಡೀತಾ ಇದ್ದಾರೆ, ಎಲ್ಲಿ ನಡೀತಾ ಇದೆ?
ಇಲ್ವಾ?
ಯಾಕೆ ಮೊನ್ನೆ ಸಿದ್ದರಾಮಯ್ಯವ್ರಿಗೆ ಅವಕಾಶ ಕೊಟ್ಟಿಲ್ಲ ನೀವು?
ಏನಾಗಿದೆ?
ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನೀವು ಅವಕಾಶವನ್ನು ಯಾಕೆ ಕೊಟ್ಟಿಲ್ಲ? ಬೇರೆಯವ್ರಿಗೆ ಅವಕಾಶ ಇನ್ವಿಟೇಷನ್ ಯಾಕೆ ಕೊಟ್ಟಿದ್ದೀರಿ?
ಸಿದ್ದರಾಮಯ್ಯನವ್ರು ಹೋಗ್ತಿದ್ರಾ?
ಅಲ್ಲ, ಇನ್ವಿಟೇಷನ್ ಯಾಕೆ ಕೊಟ್ಟಿಲ್ಲಲ್ಲ ನೀವು?
ಅಲ್ಲಲ್ಲ, ಒಂದ್ ನಿಮಿಷ, ಆಯ್ತಾಯ್ತು.
ಅಲ್ಲ, ನೀವು ಇನ್ವಿಟೇಷನ್, ಒಂದ್ ನಿಮಿಷ, ನೀವು ಬರಲ್ಲ ಅಂತ ನಿಮಗೆ ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ನಿಮ್ಗೆ ನೀವು ಕಾಲಜ್ಞಾನಿಗಳ ನೀವು ಏನು ಬಿಜೆಪಿ ಅವರು, ಅಲ್ಲ,
ಈಗ ಒಂದ್ ನಿಮಿಷ ಇರಿ. ಈಗ ಸಿದ್ದರಾಮಯ್ಯನವ್ರು ಹೋಗ್ತಾ ಇದ್ರಾ? ಅಲ್ಲಲ್ಲ, ಸಿದ್ದರಾಮಯ್ಯನವರು ರಾಮ ಇದಾನಲ್ಲೇ ಗೊತ್ತಿಲ್ಲ, ಕಾಲ್ಪನಿಕ ರಾಮ ಕಾಲ್ಪನಿಕ ಅಂತಾರೆ. ಮತ್ ಸಿದ್ದರಾಮಯ್ಯನವರು ರಾಮನಿಗೆ ಕೈ ಮುಗ್ದು ಬಿಡ್ತಾರ?
ಬಿಜೆಪಿಯವರು ಅಲ್ಲ, ಬಿಜೆಪಿಯವರು ಕಾಲಜ್ಞಾನಿಗಳ, ಅವ್ರಿಗೇನಾದ್ರೂ ಮೊದಲೇ ಸಿದ್ದರಾಮಯ್ಯನವ್ರು ಬರೋದಿಲ್ಲ ಅಂತ ಏನೋ ಮನಸ್ಸಿನಲ್ಲಿದ್ಯಾ?
ಅಲ್ಲಲ್ಲ, ನೀವು ಹೆಂಗ್ ಹೇಳ್ತಿದ್ದೀರಿ ಅಂತಂದ್ರೆ,
ಸೊ ನೋಡಿ ಹರೀಶ್ ಅವರೇ, ಕರ್ನಾಟಕ ಕಾಂಗ್ರೆಸ್, ಒಂದ್ ನಿಮಿಷ,
ನೀವು ಒಂದ್ ನಿಮಿಷ, ಈಗ ಸಿದ್ದರಾಮಯ್ಯನವರು ರಾಮನೇ ಇಲ್ಲ, ಇದು ಕಾಲ್ಪನಿಕ ಕಥೆ ಅನ್ನೋದಕ್ಕೆ ಕತೆ ಪುಸ್ತಕಕ್ಕೆ ಹಾಗಾದ್ರೆ ಕೈ ಮುಗಿದು ಬಿಡ್ತಾರ ಸಿದ್ದರಾಮಯ್ಯನವರು?
ಅವರ ಅಲ್ಲ, ಸಿದ್ದರಾಮಯ್ಯನವ್ರು ಹೇಳಿರ್ತಕ್ಕಂಥದ್ದು ನಾನು ನನ್ನ ಹೆಸರಿನಲ್ಲಿ, ಒಂದ್ ನಿಮಿಷ, ನನ್ನ ಮಾನ್ಯ ಸಿದ್ದರಾಮಯ್ಯನವರು ಹೇಳಿರ್ತಕ್ಕಂಥದ್ದು ನನ್ನ ಹೆಸರಿನಲ್ಲೇ ರಾಮ ಇದೆ, ನನ್ನ ಊರಿನಲ್ಲೂ ರಾಮ ದೇವಸ್ಥಾನ ಕಟ್ಟಿದ್ದೀನಿ ಅಂತ ಹೇಳಿ.
ಹೋಗಿ ಕೈ ಮುಗಿತಾರ? ಮಂತ್ರಾಕ್ಷತೆ ಹಾಕ್ತಾರಾ?
ಮತ್ತೆ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ಒಂದು ಕರ್ನಾಟಕದ 35,000 ದೇವಸ್ಥಾನಗಳಲ್ಲಿ ಇವತ್ತು 22ನೇ ತಾರೀಕು ಒಂದು ವಿಶೇಷ ಪೂಜೆಯನ್ನ ಮಾಡ್ತಾ ಇದ್ದೀವಿ. ಇದು ಮಂತ್ರಾಕ್ಷತೆ, ಇದು ಭಕ್ತಿಯ ಭಾವ ಒಂದು ಕಾಂಗ್ರೆಸ್ ಸರ್ಕಾರ ಮಾಡ್ತಾ.
ಆಮೇಲೆ ನೀವು ಮಂತ್ರಾಕ್ಷತೆ ಒಂದು ಡೆಫಿನೇಷನ್ ಕೊಟ್ರಿ, ಅದನ್ನ ನೀವು ಕೊಟ್ಟ ಡೆಫಿನೇಷನ್ ಡಿ.ಕೆ. ಶಿವಕುಮಾರ್ ಕೊಟ್ಟಿದ್ದಲ್ಲ.
ಅಲ್ಲ, ಡಿ.ಕೆ.
ಡಿ.ಕೆ.
ಶಿವಕುಮಾರ್ ಅಲ್ಲ, ಡಿ.ಕೆ.
ಶಿವಕುಮಾರ್ ಅವರು ಹೇಳಿದ ಮಾತು ನೀವು ಕೊಟ್ಟ ಡೆಫಿನೇಷನ್ಗೆ ಬಹಳ ವಿರುದ್ಧವಾಗಿದೆ, ಬಹಳ ವಿರುದ್ಧವಾಗಿದೆ.
ಶಿವಕುಮಾರ್ ಎಸ್ ಅವ್ರೇನ್ ಹೇಳಿದ್ದು ಮಾನ್ಯ ಅಲ್ಲ, ನೋ ಡಿ.ಕೆ. ಶಿವಕುಮಾರ್
ಅವ್ರೇನ್
ನಮ್ಮದೇ ಅಕ್ಕಿ
ನೋ, ಖಂಡಿತ.
ಹೇಳಿದ್ರು ಸರ್?
ಅಂದ್ರು,
ಒಂದ್ ನಿಮಿಷ ಪ್ಲೀಸ್, ಒಂದ್
ಅವ್ರೇನ್ ಹೇಳಿದ್ರು ಸರ್?
ನಮ್ಮದೇ ಅಕ್ಕಿ ಅಂದ್ರು ಅಂತಂದ್ರು.
ನಿಮಿಷ, ನಿಮ್ ಸಮಯ ಬಂದಾಗ ಮಾತಾಡಿರಂತೆ.
ಹಾ,
ಮಾನ್ಯ ಡಿ.ಕೆ. ಶಿವಕುಮಾರ್ ಹೇಳಿದ್ದು, ನಾವು ಇದು ಅನ್ನ ಭಾಗ್ಯದಲ್ಲಿ ಅಕ್ಕಿ ಕೊಟ್ಟಿದ್ದೇವೆ, ಹಸಿದ ಹೊಟ್ಟೆಗೆ ಅನ್ನವನ್ನ ಕೊಟ್ಟಿದ್ದೇವೆ, ಬದುಕುವ ಹೌದು ಅನ್ನ ಭಾಗ್ಯದ ಅಕ್ಕಿ ಇನ್ಯಾರು ಕೊಡ್ತಾ ಇರೋದು ಹರೀಶ್ ಅವರೇ?
ಅನ್ನಭಾಗ್ಯದ ಅಕ್ಕಿ ಕೊಡ್ಲಿಲ್ಲ ನೀವು, ಸುಮ್ಮನೆ ಕೊಟ್ಟಿದ್ದೀನಿ ಅಂತ ಹೇಳಬೇಡಿ. ಎಲ್ಲಿ ಕೊಟ್ಟಿದ್ರಿ ನೀವು? ಎಲ್ಲಿ ಕೊಟ್ಟಿದ್ದೀರಿ? ಒಂದ್ ಕೆಜಿ ಕೊಡ್ಲಿಲ್ಲ ನೀವು.
6.7 ಲಕ್ಷ ಕೋಟಿ ಅಲ್ಲ, ಒಂದ್ ನಿಮಿಷ, 6.7 ಲಕ್ಷ, ಒಂದ್ ನಿಮಿಷ ಹರೀಶ್ ಅವರೇ, ಒಂದ್ ನಿಮಿಷ ಹರೀಶ್ ಅವರೇ, 6.7 ಲಕ್ಷ ಕೋಟಿಯನ್ನ ಕಟ್ಬಿಟ್ಟು ನಾವು ಕಟ್ಟಿರ್ತಕ್ಕಂಥ ತೆರಿಗೆಯಲ್ಲಿ ಬರ್ತಾ ಇರ್ತಕ್ಕಂಥ
ಸುಮ್ಮನೆ 170 ರೂಪಾಯಿ ಕೊಡ್ತಾ ಇದ್ರಿ, 1 ಕೆಜಿ ಅಕ್ಕಿ ಕೊಡ್ಲಿಲ್ಲ ನೀವು, ಒಂದು ಕಾಳು ಅಕ್ಕಿ ಕೊಡ್ಲಿಲ್ಲ ನೀವು. ಓಕೆ,
ತೆರಿಗೆ ಅಂದ್ರೆ
ಹಣದಲ್ಲಿ ಕೊಡ್ತಾ
ಆಯ್ತು.
ಜನರು
ಇರೋದು.
ಒಂದ್ ನಿಮಿಷ ಒಂದ್ ನಿಮಿಷ
ಓಕೆ, ಸೊ ಹಾಗಾಗಿ
ಮಾತಾಡ್ಬೇಕು, ನೀವ್ಯಾಕೆ ಮಾತಾಡ್ತೀರಿ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ರೀ.
ನೀವು ಸುಮ್ಮನಿರಿ ನೀವು. ಓಕೆ, ಸೊ ಎಸ್ ಹೌದು, ಅಲ್ಲ ಕೇಂದ್ರದ ಯೋಜನೆ ಅಲ್ಲ, ರಾಜ್ಯಗಳು ಕೊಡುವ ತೆರಿಗೆ ಹಣದಿಂದ ಕೇಂದ್ರ ವಾಪಸ್ ಕೊಡ್ತಾ ಇರೋದು.
ಕೇಂದ್ರದ ಯೋಜನೆ ಇದು, ಎಲ್ಲ ರಾಜ್ಯಗಳಿಗೂ ಅಕ್ಕಿ ಹೋಗುತ್ತೆ, ಆ ಅಕ್ಕಿ ಇಲ್ಲಿ ಬರ್ತಾ ಇದೆ. ಹೌದು, ಎಷ್ಟು ಹೋಗ್ತಾ ಇದೆ? ಎಷ್ಟು ಪಾಲು? ಕೇಂದ್ರದ್ದು ಪಾಲಿದೆ, ಕೇಂದ್ರದ್ದು ಪಾಲಿದೆ, ರಾಜ್ಯದ್ದು ಪಾಲಿದೆ, ಎರಡರದ್ದು.
6.7 ಲಕ್ಷ ಕೋಟಿ ಕೊಡ್ತಾ ಇರೋದು ಕೇವಲ ನಮ್ಮ. ಹೌದು, ಎಸ್,
ರಾಜ್ಯ ಸರ್ಕಾರದ ಅಲ್ಲ ಅಕ್ಕಿ ಇದು, ಕೇಂದ್ರದ್ದು ಅಕ್ಕಿ ಪಾಲಿದೆ, ರಾಜ್ಯದ್ದು ಪಾಲಿದೆ ಅಕ್ಕಿಗೆ.
ಯಾವುದು
ಇದರಲ್ಲಿ ಎರಡು ಸೇರಿ ಕೊಡ್ತಿರೋ ಅಕ್ಕಿ.
ಅಲ್ಲ, no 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 no, it is ಕೇವಲ ರಾಜ್ಯ ಸರ್ಕಾರಗಳು ಕಟ್ಟಿರುವ ತೆರಿಗೆಯಿಂದ ಕೇಂದ್ರ ಸರ್ಕಾರ ನಡೀತಾ ಇರೋದು.
ಹಾ,
ಇಲ್ಲ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ರಾಜ್ಯದ ಮೇಲೆ ಒಕ್ಕೂಟ ವ್ಯವಸ್ಥೆ ಅಲ್ಲ, ನೋ ಒಕ್ಕೂಟ, ಎಸ್ ಒಕ್ಕೂಟ ವ್ಯವಸ್ಥೆನಲ್ಲಿ ನಾನೇ ತೆರಿಗೆ ಕಟ್ಬಿಟ್ಟು ನಂದು ಅಂತ ಹೇಳೋದಕ್ಕೆ ಇವ್ರು ಯಾಕೆ ಬ್ರ್ಯಾಂಡ್ ಹಾಕೋದಿಕ್ಕೆ?
ಒಕ್ಕೂಟ ವ್ಯವಸ್ಥೆ ಸ್ವಾಮಿ ಇದು, ಎಲ್ಲವೂ ಹಂಗೆ ನಡಿಬೇಕು. ಹಾ ಹಾ,
ಬೇಡ, ನೀವು ತೆರಿಗೆನ ತಗೊಳ್ತೀರಿ, ನಿಮ್ ತಾಕತ್ತಿದ್ರೆ ಕೊಡಿ ನೀವು.
ಕೇಂದ್ರ ಸರ್ಕಾರ ಅಂತ ಹೇಳಿದ್ದವರು ಬಿಜೆಪಿ ಅಂತ ಹೇಳಿಲ್ಲ.
ಅಲ್ಲ, ಕೇಂದ್ರ ಸರ್ಕಾರ ಈಗಿನ
ಕೇಂದ್ರ ಸರ್ಕಾರ ಅದು ಕಾಂಗ್ರೆಸ್ಸೇ ಬಂದ್ರು ಕೇಂದ್ರ ಸರ್ಕಾರನೇ, ನೀವು ಬಂದ್ರು ಜೆಡಿ.
ನಾವು ಒಂದ್ ನಿಮಿಷ, ನಾವು ಯಾವ ರೀತಿ ಹೇಳೋದಿಲ್ಲ.
ಈಗ ದೇವೇಗೌಡರು ಇದ್ದಂತ ಸಂದರ್ಭದಲ್ಲಿ ಇದೇ ಅಕ್ಕಿಗೆ ಇದೇ ಅಕ್ಕಿನ ಯೋಜನೆಯನ್ನ ಮಾಡಿ ಹೋದ್ರು.
ಅನ್ನ ಭಾಗ್ಯ ಒಂದ್ ನಿಮಿಷ, ಇದೇ ಗ್ಯಾರಂಟಿ, ಒಂದ್ ನಿಮಿಷ, ಆಹಾರ ಭದ್ರತೆನ ನಾವೇ ತಂದಿದ್ದು, ನಾವು ತಂದಿದ್ದು.
ಯಾರು? ನಿಮಗಿಂತ ಮೊದಲು ಅವ್ರು ಮಾಡಿದ್ರು.
ಎಸ್, ಅಲ್ಲ, ನೋ, ನೋಡಿ,
ಹಾ,
ಇತಿಹಾಸ ತಿಳ್ಕೊಂಡು ಮಾತಾಡಿ,
ಫುಡ್ ಸೆಕ್ಯೂರಿಟಿ
ಮೊದಲು ದೇವೇಗೌಡರು ಮಾಡಿದ್ದು,
ಇತಿಹಾಸ ತಿಳ್ಕೊಂಡು ಮಾತಾಡ್ರಿ.
ನೋಡಿ, ಫುಡ್ ಸೆಕ್ಯೂರಿಟಿ, ಒಂದ್
ಅದಾದ ನಂತರ
ದೇವೇಗೌಡರು
ನಿಮಿಷ, ಫುಡ್
ಕಾಂಗ್ರೆಸ್ ಬಂದು ಅದನ್ನ ಇದ್ ಮಾಡಿದ್ದು, ಅದನ್ನ
ಮಾಡಿದ್ದು ಯೋಜನೆ ಇದು.
ಸೆಕ್ಯೂರಿಟಿ ಬಿಲ್ ಅನ್ನ.
ತಿಳ್ಕೊಳ್ಳಿ.